ನೀ ಡಕ್ಕೊಂಡ್ರೆ ನಾನು ಬಿಡ್ತಾನ ತಿಳ್ಕೊಂಡಿ ನೀ ಬಾ.
ನೋಡಲ್ಲ ನೋಡಲ್ಲ.
ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡ್ಬೇಕಂದ್ರೆ ನನ್ನ ಪ್ಲಾನ್ ಐತಿ. ಇಲ್ಲಿ ಬರ್ಯಾಕತ್ತಿ ಅಕ್ಕಿ ಗ್ಲೂ ತಕೊಂಡ್ ಕೂತಾಳ. ಕೋಕಂ ಶರ್ಬತ್ ಕುಡಿನು. ಇಂಥ ಬಿಸ್ಲಾಗ ಈ ರೀತಿ ಕೋಕಂ ಶರ್ಬತ್ ಅದು ಕುಡಿಯಾಕ ಮಸ್ತ್ ಮಜಾ ಬರ್ತೈತಿ.
ಡಿಸೈನರ್ದು ಯಾಕೋ ಸ್ವಲ್ಪ ಚಂದ ಆಗಿಲ್ಲ ಅಂತ ನೀ ಮಾಡತ್ತೇನ್ ಚಿಕ್ಕು? ನಂದ ಡಿಸೈನ್ ನೋಡ್ರಿ
ಚಿಕ್ಕು ನೋಡತ್ತ ನೋಡಿಲ್ಲಿ ನಿತ್ತೆಲ್ಲ ಅಕ್ಕಗಳು ಹೆಂಗ ಆಡತ್ತಾರು. ಚಿಕ್ಕು ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗದಿರಿ? ಆರಾಮದಿರೇನ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಇವತ್ತು ನಿಮಗೆ ಖರೆ ಹೇಳ್ಬೇಕಂದ್ರ ದೇವ್ರ ಪೂಜೆ, ನಾಷ್ಟಾ, ಅಡಿಗೆ, ಸಾನೂನ್ ಸ್ಕೂಲಿಗೆ ಕಳ್ಸೋದು, ಸಾನೂಂದೆಲ್ಲ ರುಟೀನ್, ಚಿಕ್ಕುದೆಲ್ಲ ರುಟೀನ್ ಎಲ್ಲ ಮುಗಿಸಿ ಈಗ ವ್ಲಾಗನ್ನ ಶುರು ಮಾಡಕತ್ತೀನಿ. ಸೊ ಬರ್ರಿ ಇವತ್ತಿನ ಡೇ ವ್ಲಾಗ್ ಸ್ಟಾರ್ಟ್ ಮಾಡೋನು. ಡೆಂಟಾನಿಕ್ ತಿನ್ನಿಸ್ಬೇಕಂತ ಮೂರ್ ಕೈಯಾಗ ತೊಗೊಂಡ್ರ ಒಂದ್ ತಿಂದ, ಆಮೇಲೆ ಇನ್ನೊಂದ್ ತಿಂದ, ಆಮೇಲೆ ಬಾಟಲ್ ತಗೊಂಡ ಅದನ್ನೆಲ್ಲ ನೋಡ್ರಿ. ಹೆಂಗ್
ಚಿಕ್ಕು, ನಾವ್ ಇವ ಡೆಂಟೋನಿಕ್ ನಿಂಗ ತಿನ್ನಾಕ್ ತಂದೈತಿ.
ಚಿಕ್ಕ ಇಲ್ಲಿ ಕುಂದ್ರಿಲ್ಲ, ಒಂದ್ ಸ್ವಲ್ಪ ಕಟ್ತೀನಿ.
ಹಾ, ಏನು ಏನು ಇವೆಲ್ಲ ಯಾರ್ ಚೆಲ್ಲಿರ?
ಇಲ್ಲಿ ಬಾಯ್.
ಅವ್ವ ನೋಡಲಿ, ಅವ್ವ ಕುಂಡ್ರ, ಹಾಕ ಹಾಕ ಎಲ್ಲಾದ್ರಾಗ ಹಾಕ, ಬಾಟಲ್ದಾಗ ಹಾಕ ಕುಂಡ್ರು.
ನಾ ಚಲಿಲ್ಲ, ನೀ ಚಿಲ್ಲಿ. ಅವ್ವಾತ್ ನನ್ನ ಹೆಸರು ಮಾಡತ್ತ.
ಹ್ಮ್ ಹೋಗಲ್ಲ ಅಮ್ಮ ಅಂತೇಳಿ ಕುಂಡ್ರು, ಅಮ್ಮನ ಅಂತೇಳಿ ಕುಂಡ್ರು. ಹ್ಮ್ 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 ಹೋಗಲ್ಲ.
ಇಲ್ಲಿ ಬಾಯ್ ಬಾಯ್, ಒಂದ್ ಸ್ವಲ್ಪ ಕಟ್ತೀನಿ. ಇದು ಹೆಂಗ್ ಕಟ್ಟಿದ್ವಿ ಲಾಸ್ಟ್ ಟೈಮ್? ಇಲ್ಲೊಂದು ಗಂಟು ಹಾಕಿದ್ವಲ್ಲ, ಹ್ಮ್ ಅಡ್ಗೆ ಬರ್ತತ್ತ.
ಸಿಂಗಲ್. ಹಾ, ನೋಡು ತೋರ್ಸದ ಎಷ್ಟು ಸಣ್ಣದೈತಿ
ಇದ ತಿಲಸ್ಮಿ ಮೋತಿ ಅಂದ್ರೆ ಹಿಂಗ ಇರ್ತೈತೆ ಅದ್ರ ಬಾಕ್ಸ್, ತಿಲಸ್ಮಿ ಮೋತಿ ಅತ್ತ.
ದಮ್ಮ. ಅಯ್ಯಯ್ಯೋ, ಏನು ನೀವ? ಹಾ,
ಸೊ ಇದ ಬೇಬೀಸ್ಗೇನು ಹಲ್ ಬರ್ತಿರ್ತಾವಲ್ಲ,
ಅದು ಅಂಗೈದಾಗ ಇಟ್ಕೊಂಡು ತೋರ್ಸು. ಹಾ
ಅಂದ್ರೆ ಹಿಂಗೆ ಕೊಳ್ಳಾಗಿರ್ತೈತಿ, ಅಂದ್ರೆ ನಡು ಹಿಂಗಿರ್ತೈತಿ ಇದು.
ಹಾ, ಅದೆಲ್ಲ ಈಗ ಆಲ್ರೆಡಿ ಐತ್ಲ ಈಗ.
ಹಾ, ಈಗ ಆಲ್ರೆಡಿ ಐತಿ. ಅದು ಭಾಳ ಭಾಳ ದಿನ ಆತ್ ಹಾಕಿ, ಮತ್ತು ಅದು ಪೂರಾ ಈಗ ಬಿಳಿ ಹೋಗಿ ಕರಿ ಆಗೈತಿ. ಅದಕ್ಕೆ ಹೊಸ ತಂದು ಕಟ್ಟಾತೈತಿ.
ಹ್ಮ್
ಏ ಬಾಯ್ಲೆ ಚಿನ್ನ, ಅದ್ ತೆಗಿತೀನಿ ಬಾ, ಅದ್ ತೆಗೆದಿದ್ ಹೊಸದ್ ಕಟ್ತೀನಿ.
ಕರೆ ಅವ್ ಕಟ್ಸ್ಕೋ ಹೋಗ್ಯಾನ ಆಗಳ ಹಿಡಿದು.
ಅವ್ನು ಹೋಗೋಗ್ ನಿಮ್ ಹಿಂದೆ ಡಕ್ಕೊಳತಾನ. ನಮ್ಮ ಮಮ್ಮಿ ನನಗೆ ಏನ್ ಮಾಡ್ತಾಳೋ ಏನೋ ಅಂತ.
ಎಲ್ಲದ ನೋಡು ಈಗ.
ಚಿಕ್ಕು ಬಾ, ನೀ ಡಕ್ಕೊಂಡ್ರೆ ನಾನು ಬಿಡ್ತಾನ ತಿಳ್ಕೊಂಡಿ ನೀ ಬಾ ಬಾ, ಅದ ಹಳಿದ್ ತೆಗಿನೂ ಹೊಸದ್ ಹಾಕೋನು ಬಾ.
ನೋಡಲ್ಲ ನೋಡಲ್ಲ.
ಕಿಡಿಗೇಡಿ ಕೃಷ್ಣಗೇನ, ಹೊಟ್ಟೆ ಕಿಡಿಗೇಡಿ ಕೃಷ್ಣಗೇನ.
ಹ್ಮ್ ಹೋಗಲ್ಲ, ಅಮ್ಮ ಕಡೆ ಅಮ್ಮ ಕಡೆ ಅಮ್ಮ ಕಡೆ.
ಬಾರೋ ಬಾ, ಅದ್ ತೆಗ್ದಿದ್ ಕಟ್ತೀನಿ ಬಾ. ನೋಡು ಡೆಂಟೋನಿಕ್ ಬಳಿ ಬಾ, ನೋಡಿಲ್ಲ ಹೆಂಗ್ ಚಲಿ.
ಹ್ಮ್ ಇವು ಬಾ. ಹಾ ಬಾ, ನಾ ನಾ ಬಳಿತೀನಿ ಎಲ್ಲ ಈಗ. ನಾ ಎಲ್ಲ ಚಿಕ್ಕಂದ್ ಹಾಕಿ. ಹಾ ಬಾ ಬಾ ಬಾ, ತೊಗೊಂಬ.
ಹಾಕುದಿಲ್ಲ ಮತ್ತ ಹಾಕುದಿಲ್ಲ ತನೋ.
ಹಾ ಇಲ್ಲಿ ನೋಡ್ಲಾ, ಇದ್ರ ಹಾಕೋದಿ. ಹಾ, ನೀ ಹಾಕ್ ಚಿಕ್ಕು.
ಹಾ ಶ್ರೀ ನೋಡಿ ಹಾಕ್ತಾನ, ಶಾಣೆ ಅದಾನ. ಹಾ ಹಾಕ್ ಚಿಕ್ಕು.
Very good.
ಹಾ ಮತ್ತ ಹ್ಮ್ ಹಾಕ್ ಚಿಕ್ಕು, ಹಾಕೆಲ್ಲ ಒಂದೊಂದೊಂದೊಂದು ನೋಡಿ ಒಡೆದು ಎಲ್ಲ ನನ್ನ ಕಾಲಿಗೆ ಸಿಕ್ಕೊಂಡು.
ಪಪ್ಪನ ಮಾತು ಕೇಳ್ತಾನ ಮಮ್ಮಿಕಿತ. ಯಾವ ಹೊಡೆದಿದ್ದು ಹಾಕ್ಬೇಡ್ರಿ.
ಹ್ಮ್ ಈಗ ಅವ್ನು ಇದ್ರದಾಗ ಅದಾನು, ಕಟ್ಟು ಬಿಡು, ಈಗ ಕಟ್ಟಿಬಿಡು.
ಅದು ಆ್ಯಕ್ಚುಲಿ ನಾ ಯಾಕೆ ಶಾಂತ ತೊಗೊಳತ್ತೇನಂದ್ರೆ ಇದು ಕಟ್ ಮಾಡಕ್ಕಪ್ಪಿ ಕತ್ರಿಲ್ಲ
ಅದನ್ನ ಕಟ್ ಮಾಡ್ಬರ್ ಮಾಡೋದಿಲ್ಲ ಈಗ ಸದ್ಯ. ಹೊಸದ್ ಹಾಕೋದು, ಆಮೇಲೆ ಕಟ್ ಮಾಡೋದು. ಏ ಚಿಕ್ಕು ಹಾಕದ್ರೋಗೆಲ್ಲ
ಎಲ್ಲಿ ಮೂಲ್ಯಾಗ ಸಂದ್ರಾಗ ಹೋಗಕೊಂಡ್ರತನ.
ಹಾಕದ್ರೋಗ ಹಾಕು, ಒಂದೊಂದು ಹಾಕು, ಹಾಕು ಚಿಕ್ಕು, ಹಾಕು ಒಂದೊಂದ.
ನಾರ್ಮಲ್ ನಾರ್ಮಲ್ ಗಂಟು ಹಾಕಿದ್ವಲ್ಲ ಹೋದ್ಸಲ.
ಹ್ಮ್ ಅಟ್ಟಕೊಂಡ್ ತಿನ್ಬಾರ್ ಚಿಕ್ಕು, ಒಮ್ಮೆ ಡೇಂಜರ್ ಅದ,
ತಡಿಯೋ ತಡಿ,
ಡೇಂಜರ್ ಅದ. ತಿಲಸ್ಮಿ ಮೋತಿ ಮತ್ತೆ ಇನ್ನೊಂದು ದಂತಪಟ್ಟಿನೂ ಅತ್ತಾರಲ್ಲ ಇದಕ್ಕ,
ಅಲ್ಪಟ್ಟಿ
ಹಲ್ಪಟ್ಟಿ, ದಂತಪಟ್ಟಿ, ತಿಲಸ್ಮಿ ಮೋತಿ.
ನಮ್ಮ ಸೈಡರೇ ನಾವು ಹಾಕ್ತೀವಿ. ಆ್ಯಕ್ಚುಲಿ ಒಬ್ಬೊಬ್ರು ಅಂತಾರು ಏನು ಅದ್ರದ್ದೇನು ಇರಂಗಿಲ್ಲ ಅಂತ, ಬಟ್ ಈಗ ನಮ್ಮ ಸೈಡ್ ನಾವು ನಂಬುತ್ತೀವಿ ಅಣ್ಣನ ಹಾಕ್ತೀವಿ.
ಹೌದ, ಸುಮ್ ಕಸ್ಟಮ್ಸ್ ಫಾಲೋ ಮಾಡೋದ.
ಸೊ ನಿಮ್ಮ ಸೈಡ್ ನೀವು ಈ ರೀತಿ ಏನ ಹಾಕ್ತಿರೋ ಅಥವಾ ಏನ ನಿಮ್ದು ಇದ್ರ ಬಗ್ಗೆ ಒಪಿನಿಯನ್ ಅದನ್ನ ಹೇಳ್ರಿ.
ಚಿಕ್ಕು ದಂತಪಟ್ಟಿ ರೆಡಿ ಆತು, ಇನ್ ಹಲ್ ನುಸಂಗಿಲ್ಲ ನಿಂಗ. ಹಾ ಚಿಕ್ಕು, ಹಾ ನೀನ ಹಾಕ್, ನೀನ ಹಾಕ್ ಚಿಕ್ಕು.
ಹ್ಮ್ ಹಾಕ್ ಹಾಕ್ ನೀನು ಹಾಕ್.
ಈ ಮಾಡು ನೋಡು, ಎಟ್ ಹಲ್ ಬಂದವ ತೋರ್ಸು.
ಮತ್ ಚಲ್ಲುದಿಲ್ಲ ಅದನ್ನ
ಶ್ರೀ ಅವ ಹಾಕಿ ಕೊಡತ್ತಿಲ್ಲ ಅದಲ್ಲ, ಮತ್ತ ಅದ ಕೊಡಬೇಡ, ಚಲೋ ಚಲೋ ಬಾಯ ಹಾಕೊಂಡ್ಬಿಡತ ನಾವು.
ಹಾಕ್ಯಾಕ ಚಲ್ಲಾಗತಾನವ. ತಾ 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 ಇಲ್ಲೇ
ಚಿಕ್ಕು ಎಷ್ಟ್ ಹಲ್ ಬಂದವ ತೋರ್ಸು.
ನಾಲ್ಕು ಒಂದವ,
ಮ್ಯಾಲ್ ನಾಲ್ಕ, ತಳಗ ಒಂದ,
ತಳಗೊಂದ ಮ್ಯಾಲ ಮೂರು.
ಮ್ಯಾಲ್ ಮೂರ್ ಬಂದವ ಟೋಟಲ್. ಸೊ ಇನ್ನ ತ್ರಾಸ್ ಬರಂಗಿಲ್ಲ ಚಿಕ್ಕು ನಿಂಗ ಹಲ್ಲದ.
ಹಾ ಇವತ್ತ ಹೇರ್ ವಾಶ್ ಮಾಡ್ಕೊಂಡಿನಿ. ಹಾಗಳಿ ತನಕ ಕೂದಲು ಫುಲ್ ಹಸಿ ಹಸಿ ಇದ್ದು ಈಗ ಸ್ವಲ್ಪ ಒಣಗ್ದಂಗ ಆಗ್ಯಾವು. ಹಿಂಗಾಗಿ ನೋಡ್ರಿ ಹೆಂಗ್ ಕಾಣಕತ್ತಾವ ಕೂದ್ಲ. ಹಸಿ ಇದ್ದಾಗ ಹಂಗ ಕಾಣಿಸ್ತಾವ. ಅದ್ರೊಳಗ ಒಂದ್ ಪಿಂಪಲ್ ಒಂದ್ ಬಂದ್ಬಿಟ್ಟೈತಿ. ಸೊ ಸಣ್ಣದಿರ್ಲಿ ದೊಡ್ಡದಿರ್ಲಿ ಪಿಂಪಲ್ ನಮ್ಗೊಂದು ಟೆನ್ಷನ್ ಇರ್ತೈತಲ್ಲ, ಯಾವಾಗೊಮ್ಮೆ ಈ ಪಿಂಪಲ್ ಹೋಗ್ತೈತಪ್ಪ ಅಂತ. ಬಟ್ ಈ ರೀತಿ ಪಿಂಪಲ್ ಬಂದಾಗ ನಾ ಭಾಳ ಅದಕ್ಕೆ ಕೆದರುದು, ಬರೇ ಬರೇ ಅದಕ್ಕೆ ಕೈ ಹಚ್ಚೋದು ಇಂಥದ್ದೇನು ಮಾಡಕ್ ಹೋಗಂಗಿಲ್ಲ. ಮತ್ತ ನನಗೆ ಈ ರೀತಿ ಪಿಂಪಲ್ಸ್ ಬರೋದು ಭಾಳ ರೇರ್, because ನಾನು regularly skin care routine follow ಮಾಡ್ತೀನಿ. ಹಿಂಗಾಗಿ ನೀವು ರೆಗ್ಯುಲರ್ ವ್ಲಾಗ್ಸ್ ನೋಡ್ತಿದ್ರೆ ನಿಮಗೆಲ್ಲರಿಗೂ ಗೊತ್ತೈತಿ ನನ್ನ ಸ್ಕಿನ್ ಯಾವಾಗಲೂ ಕ್ಲಿಯರ್ ಇರ್ತೈತಿ. So skin care routine is very important ಅಂತ ನಾನು ಯಾವಾಗಲೂ ಹೇಳತ್ತಿರ್ತೀನಿ. ಬಟ್ ಅದಕ್ಕಿಂತ ಜಾಸ್ತಿ ಇಂಪಾರ್ಟೆಂಟ್ ಅಂದ್ರೆ ಎಕ್ಸಾಕ್ಟ್ಲಿ ನಮ್ಮ ಸ್ಕಿನ್ ಬಗ್ಗೆ ನಮಗೆ ನಾಲೆಜ್ ಇರಬೇಕು. ಅಂದ್ರೆ ನಮ್ಮ ಸ್ಕಿನ್ ಟೈಪ್ ಯಾವ್ದೈತಿ, ನಮಗೆ ಮ್ಯಾಲೆ ಮೇಲೆ ಏನ್ ಆದ್ರೆ ಯಾವ ರೀತಿ ಸ್ಕಿನ್ ಇಶ್ಯೂಸ್ ನಮಗೆ ಫೇಸ್ ಮಾಡಕ್ ಹತ್ತೈತಿ, ಮತ್ ಸ್ಕಿನ್ ಇಶ್ಯೂಸ್ ಆದ್ರೆ ಅದಕ್ಕೆ ನಾವ್ ಏನ್ ಫಾಲೋ ಮಾಡ್ಬೇಕು, ಇದೆಲ್ಲ ಮಾಹಿತಿ ನಮ್ಗೂನು ಇರಬೇಕು. ಅಂದ್ರೆ ಅವಾಗವಾಗ ಇಮಿಡಿಯೇಟ್ಲಿ ನಮಗ್ ಅದ್ರ ಬಗ್ಗೆ ಆಕ್ಷನ್ ತಗೊಳಕ ಈಸಿ ಆಗ್ತೈತಿ. ಬಟ್ ಬಹಳಷ್ಟು ಜನರಿಗೆ ಇದ ಒಂದ್ ದೊಡ್ಡ ಕನ್ಫ್ಯೂಷನ್ ಇರ್ತೈತಿ, ನಮ್ ಸ್ಕಿನ್ ಟೈಪ್ ಯಾವ್ದು ಅನ್ನೋದು ಅವ್ರಿಗೇನ ಗೊತ್ತಿರಂಗಿಲ್ಲ. ಹಿಂಗಾಗಿ ಆಬ್ವಿಯಸ್ಲಿ ಆಮೇಲೆ ಇಶ್ಯೂಸ್ ಆದ್ಮೇಲೆ ಏನ್ ಮಾಡೋದು ಗೊತ್ತಾಗಂಗಿಲ್ಲ, ರ್ಯಾಂಡಮ್ಲಿ ಏನೋ ಯೂಸ್ ಮಾಡೋಣ.
ಬೇಕಂಗ್ ರಿಸಲ್ಟು ಸಿಗಂಗಿಲ್ಲ. ಸೊ ಈ ರೀತಿ ಪ್ರಾಬ್ಲಮ್ಸ್ ಬಹಳಷ್ಟು ಜನ ಫೇಸ್ ಮಾಡ್ತಾರೋ. ಸೊ ನೀವು ಏನಾದ್ರೂ ಫೇಸ್ ಮಾಡಕತ್ತಿದ್ರ ಅಂದ್ರ Cureskin app is a best solution ಅಂತ ಹೇಳ್ತೀನಿ. ಇನ್ನೂ ತನಾನು ನೀವು ಟ್ರೈ ಮಾಡಿಲ್ಲ ಈ ಆ್ಯಪ್ ಅನ್ನ ಅಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ Cureskin app link ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು Cureskin app ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಡೌನ್ಲೋಡ್ ಮಾಡಿದ್ಮೇಲೆ ಅಲ್ಲಿ ಡಾಕ್ಟರ್ಸ್ ಮತ್ತು ಸ್ಪೆಷಲಿಸ್ಟ್ ಇರ್ತಾರೋ. ಅವ್ರೇನ್ ಮಾಡ್ತಾರಂದ್ರ ನಮ್ ಸ್ಕಿನ್ ರಿಲೇಟೆಡ್ ಕೆಲವೊಂದು ಸಿಂಪಲ್ ಸಿಂಪಲ್ ನಮಗ್ ಕ್ವಶನ್ಸ್ ಕೇಳ್ತಾರೋ, ಕೆಲವೊಂದು ಫೋಟೋಸ್ ಅಪ್ಲೋಡ್ ಮಾಡಕ್ ಹೇಳ್ತಾರೋ. ಸೊ ಅದನ್ನ ನಾವು ಮಾಡಿದ್ಮೇಲೆ ನಮ್ ಸ್ಕಿನ್ ಅನ್ನ ಪ್ರಾಪರ್ ಆಗಿ ಅನಲೈಸ್ ಮಾಡಿ ನಮ್ ಸ್ಕಿನ್ ಟೈಪ್ ಯಾವ್ದು, ನಮಗ್ ಏನ್ ಪ್ರಾಬ್ಲಮ್ ಆಗೈತಿ, ನಮ್ಗೇನ್ ಇಶ್ಯೂಸ್ ಅದಾವು ಅದನ್ನೆಲ್ಲ ಚೆಕ್ ಮಾಡಿ ನಮಗಂತ ಪ್ರಾಪರ್ ಟ್ರೀಟ್ಮೆಂಟ್ ಕೊಡ್ತಾರೋ. ಒಂದು ನಮಗ್ ಸೂಟೇಬಲ್ ಆಗುವಂತ ರೆಜಿಮೆನ್ ಕೊಡ್ತಾರೋ. ರೆಜಿಮೆನ್ ಏನಪ್ಪಾ ಅಂದ್ರ ಈ ರೀತಿ ಇರ್ತೈತಿ. ಇದು ನನ್ಗೆ ಕೊಟ್ಟಿದ್ದ ರೆಜಿಮೆನ್, ಇದು ಬಾಕ್ಸ್. ನನಗೇನೇನ್ ಕೊಟ್ಟಿದ್ರು ಅಂದ್ರ ಫೇಸ್ ವಾಶ್ ಕೊಟ್ಟಿದ್ರು, ಒಂದು ರೀಸ್ಟ್ರಕ್ಚರ್ ಕ್ರೀಮ್ ಐತಿ, ಒಂದು ಲೈಟ್ನಿಂಗ್ ಡೇ ಕ್ರೀಮ್ ಐತಿ, ಒಂದು ಅಲ್ಟ್ರಾ ಗ್ಲೋ ಜೆಲ್ ಐತಿ. ಸೊ ಈ ರೀತಿ ನನ್ ಕಿಟ್ ಇತ್ತು. ನಿಮ್ ಕಿಟ್ ಬೇರೆ ಇರ್ತೈತಿ, ಯಾಕಂದ್ರೆ ಎಲ್ಲರಿಗೇನ್ ಸೇಮ್ ಬರಂಗಿಲ್ಲ. ಎಲ್ಲಾರ್ದು ಅವ್ರವ್ರ ಸ್ಕಿನ್ ಟೈಪ್ ಪ್ರಕಾರ, ಅವ್ರವ್ರ ಸ್ಕಿನ್ ಇಶ್ಯೂಸ್ ಪ್ರಕಾರ ಬೇರೆ ಬೇರೆ ರೆಜಿಮೆನ್ ಇರ್ತೈತಿ. ಮತ್ತ ಅವ್ರದ್ದು ರೆಗ್ಯುಲರ್ ಚೆಕಪ್ ಇರ್ತೈತಿ, ರೆಗ್ಯುಲರ್ ಫಾಲೋಅಪ್ ಇರ್ತೈತಿ. ಈವನ್ ನಿಮಗೂ ಏನಾದ್ರೂ ಡೌಟ್ಸ್ ಇತ್ತಂದ್ರ ನೀವು ಅಲ್ಲಿರುವ ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಕೇಳ್ಬಹುದು. ಸೊ ಮನ್ಯಾಗ ಕೂತನ ಸಿಂಪಲ್ ಪ್ರೊಸೆಸ್ ಐತಿ. ಅನಲೈಸ್ ಟ್ರೀಟ್ಮೆಂಟ್ ಮಾಡಕರೆ ಏನೈತಲ್ಲ, ಯಾಕಂದ್ರೆ ಹೊರಗೆ ಹೋಗೋ ನೆಸೆಸಿಟಿ ಇಲ್ಲ, ಬಾಳ್ ಸಿಕ್ಕಾಪಟ್ಟೆ ದುಡ್ಡು ಹಾಕೋ ನೆಸೆಸಿಟಿ ಇಲ್ಲ. ನಮ್ ಸ್ಕಿನ್ ಯಾವ್ದೈತಪ್ಪ, ನಮಗೇನ್ ಪ್ರಾಬ್ಲಮ್ ಆಗೈತಿ ಅನ್ನೋದರೇ ನಮಗೆ ಫೈನಲ್ ಒಂದ್ ಗೊತ್ತಾಗ್ಬಿಡ್ತೈತಿ. ಸೊ ಇನ್ನೂ ತನಾನು ಟ್ರೈ ಮಾಡಿಲ್ಲ ಅಂದ್ರೆ ಖಂಡಿತ ಟ್ರೈ ಮಾಡ್ರಿ. ಮತ್ತ ನನ್ Coupon code ಯೂಸ್ ಮಾಡಿದ್ರ ಮತ್ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟು ಸಿಗ್ತೈತಿ. ಸೊ ಹಿಂಗಾಗಿ ಕೆಳಗ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ Cureskin app link ಕೊಟ್ಟಿರ್ತೀನಿ, ಒಂದ್ಸತಿ ಟ್ರೈ ಮಾಡಿ ನೋಡ್ರಿ ಅಂತ ನನಗರೆ ಅನಸ್ತೈತಿ. ಸೊ ನಿಮ್ಗೂ ಒಂದ್ ಗೊತ್ತಾಗ್ಬಿಡ್ತೈತಲ್ಲ, ಏನಪ್ಪಾ ನನ್ ಸ್ಕಿನ್ ಟೈಪ್ ಏನು, ಏನ್ ಇಶ್ಯೂಸ್ ಇದ್ರೆ ಏನ್ ಮಾಡ್ಬೇಕು ಅನ್ನೋದು ಒಂದು ಕ್ಲಿಯಾರಿಟಿ ಸಿಗ್ತೈತಿ. ಸೊ ಟ್ರೈ ಮಾಡ್ರಿ. ಏನಾಡತ್ತಾಳ ಅಕ್ಕ? ಬಣ್ಣಾಡತ್ತಾಳು ಅಕ್ಕ, ಬಣ್ಣಾಡತ್ತಾಳು. ಹ್ಞೂ ಚಿಕ್ಕು ಬಣ್ಣಾಡತ್ತಾಳು. ನಮ್ ಚಿಕ್ಕು ಇಲ್ಲಿ ನಿಂತು ನೋಡಾಕತ್ತಾನ ಅಕ್ಕ ಆಟ ಆಡೋದು. ಸಾನು ಸಾನು, ಏ ಸಾನು, ಏ ಸಾವ್ಕಾಶ್ರೇ, ಸಣ್ಣ ಸಣ್ಣ ಹುಡುಗರದಾವ, ಹಂಗ ಹೊಡಿಬೇಡ್ರಿ ಒಮ್ಮೆ ಜೋರ್ ಜೋರ, ಕಣ್ಣಾಗದು ಹೋಗ್ತೈತಿ. ಸುಮ್ಮ ಆಟ ಆಡುದ ಅಷ್ಟ. ಸಾನು ಸಾನು ಈ ಕಡೆ ಬರ್ರಿ, ಸಾನು ಈ ಕಡೆ ಬರ್ರಿ. ಗಾಡಿ ಹಂತಕ್ ನಿಂದ್ರಬೇಡ್ರಿ ಒಟ್ಟ, ಯಾರ ಮನಿ ಗಾಡಿಗೂ ಹೋಗ್ಬೇಡ್ರಿ, ನಡು ಆಡ್ರಿ. ಬೇಡವಾ. ಚಿಕ್ಕು ನೋಡತ್ತ ನೋಡಿಲ್ಲಿ ನಿತ್ತೆಲ್ಲ ಅಕ್ಕಗಳು ಹೆಂಗ ಆಡತ್ತಾರು. ಚಿಕ್ಕು ಚಿಕ್ಕು ಏನ್ ಮಾಡತ್ತಾರ ಬೋ? ಆ ಏನ್ ಮಾಡತ್ತಾರೋ? ಬಣ್ಣ ಆಡ್ತಾರ. ವಾ, ಮುಖಕ್ಕೆಲ್ಲ ಹಚ್ಚತ್ತಾರು.
ಈಗ ಜಸ್ಟ್ ಊಟ ಆಯ್ತು. ಸಾನುನು ಸ್ಕೂಲ್ದಿಂದ ಬಂದು ಚೀಕುನು ಮಲ್ಕೊಂಡು ಎದ್ದ. ಈಗ ಒಂದ್ ಸ್ವಲ್ಪ ಸಂಜೆ ಆರು ಗಂಟೆ ತನಕ ನನ್ನ ಕಡೆ ಟೈಮ್ ಐತಿ. ಅಂದ್ರೆ ಸಂಜೆ ಆರು ಗಂಟೆ ಒಂದು ಮತ್ತೆ ಸಾನುಗೆ ಅಭ್ಯಾಸ ಅದು ಎಲ್ಲ ಮಾಡಿಸ್ಬೇಕು, ಆಕೆ ಎಕ್ಸಾಮ್ ನಡ್ದಾವಲ್ಲ. ಸೊ ಈಗ ಅಲ್ಲಿ ತನಕ ಒಂದ್ ಸ್ವಲ್ಪ ಎಷ್ಟು ಪಾಸಿಬಲ್ ಆಗ್ತೈತೆ ಅಷ್ಟ ಚೀಕು ಮತ್ತು ಸಾನುನ ಆಡಿಸ್ಕೋತ ಹಂಗ ಒಂದ್ ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡ್ಬೇಕಂತಾನೆ ನನ್ನ ಪ್ಲಾನ್ ಐತಿ. ನೋಡುನು, ಒಂದ್ ದೊಡ್ಡ ಲಿಸ್ಟ್ ಮಾಡ್ಕೊಂಡೇನಿ, ಇದು ಕ್ಲೀನ್ ಮಾಡ್ದೈತೆ, ಅದು ಕ್ಲೀನ್ ಮಾಡ್ದೈತೆ, ಹಂಗ್ ಮಾಡ್ದೈತೆ, ಹಿಂಗ್ ಮಾಡ್ದೈತೆ ಅಂತ. ಇನ್ನ ಚೀಕು ಮೇಲೆ ಡಿಪೆಂಡ್ ಅವ ಎಷ್ಟ್ ನನಗ್ ಮಾಡಕ್ ಬಿಡ್ತಾನೋ. ಬಟ್ ಶುರುವರೆ ಮಾಡೋನು, ಎಲ್ಲ ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಅದ್ರ ಅರ್ಧಾರೆ ಆಗೇ ಆಗ್ತೈತಿ. ಸೊ ಬರ್ರಿ, ಇವತ್ತು ಏನೇನ್ ಕ್ಲೀನ್ ಆಗ್ತೈತಿ ನೋಡೋನು. ಚಿಕ್ಕು ಯಾರು ಬಂದಾರೋ? ಚಾರ್ಲಿ ಬಂದಾನು. ಚಾರ್ಲಿ ಎತ್ ಕರಿ ಕರಿ ಬಂದ್ ನೋಡು. ಚಿಕ್ಕು ಚಾರ್ಲಿ ಎತ್ ಕರಿ, ಹಾ ಕರಿ ಬಂದ ನೋಡು, ಕೂತ ನೋಡಲ್ಲಿ. ನಮ್ ಚಿ ಚಿಕ್ಕುಂದ ಚಾರ್ಲಿದ ಮಾತಾಡೋ ಜಾಗ ಇದೆ, ಇಲ್ಲಿಂದ ಮಾತಾಡ್ತಾರ ಇಬ್ರು. ಅಲ್ಲಿ ಹೋಗಿ ಕೂತಾನ ಚಿಕ್ಕು. ಚಾರ್ಲಿ, ಚಿಕ್ಕು ಕರ್ಯಾತನ ನಿನಗ, ಚಿಕ್ಕು ಕರ್ಯಾಗತ್ತಾನು. ಇಲ್ಲಿ ನೋಡಿ, ಇಲ್ಲಿ ಕಿಟಕಿ ನೋಡತ್ತಾನ ಇಲ್ಲೇ. ಅವ ಇಲ್ಲೇ ಬಂದ ಸೀದಾ. ಹಾ ಐಕ್ಕಾ ಏ ಮುಚ್ತಿ ಅದಕ್ ಬಾಕ್ಲ, ಮತ್ ನಿನಗ್ ಕರ್ದಿಲ್ಲ ಅವನೀಗ. ಅಯ್ಯ ಡಕ್ಕೋತಿ ಈಗ, ಮುಚ್ಚತಿ ಬಾಕ್ಲ. ಇಲ್ಲಿಂದ ಮಾತಾಡ್ಬೇಕು, ಇಲ್ಲತ್ತ ನಾವು ಹೋಗಿ ಕೂತ. ಅವ್ನ್ ನಿದ್ದೆ ಬಂದತಿ ಈಗ. ಮಕ್ಕೊಂಡ ಚ ಚಿಕ್ಕು, ಅವನಿಗೆ ರೆಸ್ಟ್ ಬೇಕಾಗೈತಿ ಈಗ ಮಧ್ಯಾಹ್ನ. ಬೇಡ ತೆಗಿದ್ ಬಾಕ್ಲ ತೆಗಿದ್ ಬೇಡ. ಆ್ಯಕ್ಚುಲಿ ನನಗೆ ಫಸ್ಟ್ ಇದನ್ನ ನಮ್ದು ಹೊರಗೆ ಶೂ ರ್ಯಾಕ್ ಮಾಡ್ಸಿವಲ್ಲ, ಇದನ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡೋದೈತಿ. ಅಂದ್ರೆ ಒಂದು ಸ್ವಲ್ಪ ಎಲ್ಲ ಯಾವ ಹಳಿ ಆಗ್ಯಾವ ಎಲ್ಲ ತೆಗೆದು ಹೋಗಿದೈತಿ ಫುಟ್ವೇರ್ಸ್, ಮತ್ತು ಯಾವ ಹೊಸ ಹೋದವರು ಎಲ್ಲ ಒಂದು ಸ್ವಲ್ಪ ಖಾನೆ ಮಾಡೋದೈತಿ, ಎಲ್ಲ ಮಿಕ್ಸ್ ಮಿಕ್ಸ್ ಆಗ್ಯಾವು. ಬಟ್ ನಮ್ಮ ಚಾರ್ಲಿ ಮತ್ತು ಚೀಕು ನನಗೆ ಇವತ್ತು ಇದನ್ನು ಮಾಡಿಸ್ಕೊಡ್ತಾರಂತ ಅನಿಸ್ವಾತ್ ನನಗೆ. ಎಲ್ಲಿ ಡಕ್ಕೊಂಡಿ? ಇದು ನೋಡ್ರಿ, ನಮ್ಮ ಚೀಕು ಹೋಗೋಗ್ ಚಾರ್ಲಿದಿಂದ ಡಕ್ಕೊಳಕತ್ತಾನ.
ಸೊ ಬೆಟರ್ ನಾನು ಒಳಗೆ ಹೋದ್ನಂದ್ರೆ ಚಾರ್ಲಿ ಮಲ್ಕೋತಾನೀಗ ಒಂದು ಸ್ವಲ್ಪ, ಆಮೇಲೆ ಬಂದ್ ಮಾಡಿದ್ರೆ ಆಯಿತು ಅನ್ಕ. ಒಳಗಿನೂ ಕೆಲವೊಂದು ಪ್ಲಾಂಟ್ಸ್ ಅದಾವು, ಒಳಗಿನೂ ಕೆಲಸ ಮಾಡ್ರಾಯ್ತು. ನೀ ಆಟ ಆಡವೇನೋ ಅವ್ನ ಜೋಡಿ ಈಗ? ಹಾಂ, ಅವ್ನು ಮಕ್ಕೊಂಡಿದ್ದ ಅವ್ನು ಎಬ್ಬಿಸಿದ ಈಗ. ನನ್ನ ಹಿಂದೆ ಡಕ್ಕೊಂಡ್ರೆ ನನ್ನ ಹಿಂದೆ ಡಕ್ಕೊಂಡ್ರೆ ಅವ್ನು ಬಂದು.
ವಾಶ್ ಮಾಡಿದ್ದು ಬಟ್ಟೆ ಎಲ್ಲ ಒಣಗಿದ್ದು, ಹೀಗಾಗಿ ಫಸ್ಟ್ ಬಟ್ಟೆನ ಮಡಿಚಿ ಅವನ್ನೆಲ್ಲ ಮತ್ತೆ ಕಪಾಟೊಳಗೆ ಇಟ್ಟರಾಯ್ತು ಅಂತ ಈಗ ಬಟ್ಟೆನ ಮಡ್ಸಕ್ಕೆ ತೊಗೋಬೇಕು ಅಂತ ಒಳಗಿನೆಲ್ಲ ಬಟ್ಟೆ ತೊಗೊಂಡು ಬನ್ನಿ. ಸೈಡ್ ಕಲ್ಲೇ ಚಿಕ್ಕು ಆಡಕತ್ತಿದ್ದಲ್ಲ, ಸೊ ಅವ್ನು ಹೆಂಗೂ ಆಟ ಆಡಕತ್ತಾನೋ ಅವ್ನು ನೋಡ್ಕೋತ ಇದೊಂದು ಕೆಲಸ ಆಗ್ಬಿಡ್ತೈತಿ ಅಂತ ಬಟ್ಟೆ ಮಾಡಿಸ್ಕೊಳಕತ್ತೀನಿ. ಸೊ ಆ್ಯಕ್ಚುಲಿ ಡೈಲಿ ಹೆಂಗೆ ಆಗ್ತೈತೆ ಅಂದ್ರೆ ಮುಂಜಾನೆಯಿಂದ ನನ್ನ ಎಲ್ಲ ಕಂಟಿನ್ಯೂಸ್ ಕೆಲಸ ಚಲೋ ಇರ್ತಾವೆ. ಮತ್ತು ಅವು ಎಲ್ಲ ಕೆಲಸ ಮುಗ್ದುಪ್ಪ, ಇನ್ನೇನು ಒಂದು ಸ್ವಲ್ಪ ಕುಂಡ್ರಬೇಕು, ಸ್ವಲ್ಪ ರೆಸ್ಟ್ ತೊಗೋಬೇಕು ಅಂತ ಅನ್ನೋದ್ರೊಳಗನ ಚೀಕು ಮಲ್ಕೊಂಡು ಎದ್ದು ಬಿಡ್ತಾನು. ಕರೆಕ್ಟ್ ಒಂದು ಮಲ್ಕೊಳ್ಳು ಮಲ್ಕೊಂಡು ಏಳು ಟೈಮ್ ಅದಾಗೈತಿ. ಆಮೇಲೆ ಕರೆಕ್ಟ್ ಆದ ಟೈಮ್ಕನ ಸಾನುನು ಸ್ಕೂಲ್ದಿಂದ ಬಂದು ಬಿಡ್ತಾಳು. ಸೊ ಆಬ್ವಿಯಸ್ಲಿ ಆಕಿನೂ ಸ್ಕೂಲ್ದಿಂದ ಬಂದ ಮೇಲೆ ಮತ್ತು ಆಕಿಗೆ ಫ್ರೆಶ್ ಮಾಡೋದು, ಊಟ ಕೊಡೋದು, ಸ್ಕೂಲ್ ಒಳಗೆ ಏನೇನಾತು ಅದನ್ನೆಲ್ಲ ನೋಡೋದು, ಚೀಕುನ ಆಟ ಆಡಿಸೋದು, ಚೀಕುಗೂ ಮತ್ತು ನಡು ನಡು ಏನಾರು ಬೇಕಾಗಿರ್ತೈತಿ ಅದನ್ನೆಲ್ಲ ನೋಡ್ಕೋತ ನೋಡ್ಕೋತ ನನ್ನ ಮಧ್ಯಾಹ್ನ ಹಿಂಗೆ ಹೋ ಹೋಗೇ ಬಿಡ್ತೈತಿ, ರೆಸ್ಟ್ ಮಾಡೋಕೆ ಸಿಗಂಗಿಲ್ಲ. ಒಂದೊಂದು ದಿನ ಏನು ಮಾಡ್ತಾನೋ ಚೀಕು ಅಂದ್ರೆ ಭಾಳ ಕೈ ಹಿಡಿದು ಬಿಡ್ತಾನೋ. ಸೊ ಆ ದಿನ ನಾನು ಸರಳ ಸುಮ್ಮನೆ ಅವನಿಗೆ ಅಳಸ್ ಅಳ್ಸೋದ ಬೇಡ ಅಂತ ಅವನ್ನ ಕರ್ಕೊಂಡು ಕೂತ್ ಬಿಡ್ತೀನಿ. ಆದ್ರೆ ಒಂದೊಂದು ದಿನ ಫುಲ್ ತನ್ನ ಪ್ರಕಾರ ತಾ ಆಟದ ಮೂಡ್ ಒಳಗೆ ಇರ್ತಾನೋ. ಆ ದಿನ ಒಂದು ಸ್ವಲ್ಪ ನಾನೇನು ಮಾಡ್ತೀನಿ, ಇವೇನು ಎಕ್ಸ್ಟ್ರಾ ಕೆಲಸ ಪ್ಲ್ಯಾನ್ ಮಾಡಿರ್ತಾನಲ್ಲ ಇವನ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ.
ಫಸ್ಟ್ ಈಗ ಸಾನೊಂದು ಸ್ಟಡಿ ಟೇಬಲನ್ನು ಕ್ಲೀನ್ ಮಾಡಾಕತ್ತೀನಿ. ಆ್ಯಕ್ಚುಲಿ ಇದ್ರಕ್ಕಿಂತ ಫಸ್ಟು ನಾನು ಆಕೆಗೆ ಎಲ್ಲ ಚಂದಂಗೆ ಆರ್ಗನೈಸ್ ಮಾಡಿ ಕೊಟ್ಟಿದ್ನಿ, ಅದ್ರ ಪ್ರಕಾರ ಆಕೆ ಇಟ್ಕೋತು ಇದ್ಲು. ಬಟ್ ಈಗ ಈಗ ಅಲ್ಲಿ ಕಡೆ ಏನಾಗೈತಿ ಅಂದ್ರೆ ಆಕಿದ ಸ್ಕೂಲ್ ಪ್ರೊಜೆಕ್ಟರು ಭಾಳೆಲ್ಲ ಹೇಳಿದರು. ಆಮೇಲೆ ಈಗೆಲ್ಲ ಎಕ್ಸಾಮ್ ಶುರು ಆಗ್ಯಾವು. ಸೊ ಅವಾಗ ಒಂದ್ಸಲ ಮಾರ್ಕರ್ ಬೇಕಾಗ್ತತಿ, ಒಂದ್ಸಲ ಸ್ಕೆಚ್ ಪೆನ್ ಬೇಕಾಗ್ತತಿ, ಒಂದ್ಸಲ ಸ್ಕೇಲ್ ಬೇಕಾಗ್ತತಿ. ಸೊ ಅವಾಗ ನೀನ ತೊಗೊಂಡು ಬಾ, ನೀನ ಇಡು, ಒಂದು ಸ್ವಲ್ಪ ಆಕಿಗೂ ರೂಢಿ ಆಗಬೇಕಲ್ಲ, ತನ್ನ ತನ್ನ ವಸ್ತು ತಾ ಎಲ್ಲಿ ಇಡಬೇಕು, ತನ್ನ ವಸ್ತುದ ತನಗೊಂದು ಎತ್ತಿ ಬರಬೇಕು ಅಂತ ನಾನು ಆಕಿಗನ ಕೆಲಸ ಹಚ್ತಿದ್ನಿ. ಸೊ ಅದ್ರ ಪ್ರಕಾರ ಮಾಡ್ತಿದ್ಲು. ಕೆಲವೊಂದು ಇಟ್ಟಾಳು, ಕೆಲವೊಂದು ನೋಡ್ರಿ ಈಗ ಸ್ಟಡಿ ಟೇಬಲ್ ಹಾಲತ್ ಏನು ಮಾಡ್ಯಾಳು ಅಂತ. ಬಟ್ it's okay, because ಎಲ್ಲನೂ ಭಾಳ ನಾವು ಅಗ್ದಿ ಹೊಲಸು ಮಾಡ್ತಾರೆ ಹೊಲಸು ಮಾಡ್ತಾರತ್ ನಾವ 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 ಗುದ್ದಾಡಿದ್ವಿ ಅಂದ್ರೆ ಅವ್ರಿಗೇನು ರೂಢ ಆಗಂಗಿಲ್ಲ. ಸೊ ಈಗಿಂದನ ನಾನು ಸಾನುಗೆ ಏನು ಮಾಡಕತ್ತೀನಿ ಅಂದ್ರೆ ಅಗದಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೆಲಸ ಆಕಿಗೆ ಹೇಳಿರ್ತೀನಿ. ಅಂದ್ರೆ ಅಕ್ಕಿ ವಸ್ತುದ ಆಕಿಗೂ ಒಂದು ಕೇರ್ ಹುಟ್ಲಿ, ಆಕಿಗೂ ಒಂದು ರೆಸ್ಪಾನ್ಸಿಬಿಲಿಟಿ ಬರಲಿ ಅಂತ. ಸೊ ಎಲ್ಲ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಸಾಮಾನು ಆ ಕಡೆ ಈ ಕಡೆ ಆಗ್ಬಿಟ್ಟಿದ್ದು. ಸೊ ಫೈನಲಿ ಇನ್ನು ನಾನು ಇದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೊಮ್ಮೆ ಚಂದಂಗೆ ಇಡಬೇಕು ಅಂತ ಹೇಳಿ ಇವತ್ತು ಕ್ಲೀನಿಂಗ್ ಮಾಡಾಕತ್ತೀನಿ. ನಮ್ಮ ಚಿಕ್ಕು ಸೈಡ್ ಬೈ ಸೈಡ್ ಓಡಾಕತ್ ಓಡಾಡಕತ್ತಿದ್ದ, ಹೀಗಾಗಿ ಅವ ಬಂದು ಮತ್ತೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ಅವನಿಗೆ ಅದು ಡ್ರಾಯಿಂಗ್ ಪ್ಯಾಡ್ ಕೊಟ್ಟು ಕುಂದ್ರಿಸಿನಿ. ಅದ್ರ ಮೇಲೆ ಡ್ರಾಯಿಂಗ್ ತಕ್ಕೋತ ಕೂತ್ ಬಿಟ್ಟಾನು. ಇದು ವಿನಯವರು ಸಾನು ಮತ್ತು ಚಿಕ್ಕುಗೆ ತಂದಾರು, ಯಾಕಂದ್ರೆ ಎಲ್ಲ ಬುಕ್ಸ್ ಎಲ್ಲ ತುಂಬಿಸಿಡ್ತಾರು. ಹಿಂಗಾಗಿ ಒಂದು ಡ್ರಾಯಿಂಗ್ ಪ್ಯಾಡ್ ತಂದಾರು. ಆಟೋಮ್ಯಾಟಿಕ್ಲಿ ಇದ್ರ ಮೇಲೆ ಡ್ರಾ ಮಾಡಿದ್ಮೇಲೆ ಒಂದು ಬಟನ್ ಐತಿ, ಅದನ್ನು ಕ್ಲಿಕ್ ಮಾಡಿದ್ರೆ ಅದು ಎಲ್ಲ ಇರೇಸ್ ಆಗ್ತೈತಿ ಮತ್ತು ಫ್ರೆಶ್ ಪಾಟಿ ರೆಡಿ ಆಗ್ತೈತಿ. ಸೊ ಅದನ್ನು ಕೊಟ್ಟು ಕುಂದ್ರಿಸಿರ್ತೀವಿ. ಎಲ್ಲ ಸಾಮಾನು ತೆಗೆದ ಮೇಲೆ ಈಗ ಒನ್ ಬೈ ಒನ್ ಪೆನ್ಸಿಲ್ದು ಒಂದು ಬಾಕ್ಸ್,
ರಬ್ಬರ್ ಎಲ್ಲ ಒಂದು ಕಡೆ, ಶಾರ್ಪ್ನರ್ ಎಲ್ಲ ಒಂದು ಕಡೆ, ಬುಕ್ಸ್ ಎಲ್ಲ ಒಂದು ಕಡೆ, ಮ್ಯಾಲೆ ಕಬರ್ಡು ಮಾಡ್ಸಿವಲ್ಲ ಅಲ್ಲಿನೂ ಎಲ್ಲ ಬುಕ್ಸ್ ಅದು ಇಟ್ಟಿರ್ತೀನಿ. ಅಲ್ಲಿ ಸಾನೂನು ಸ್ಕೂಲ್ ಬುಕ್ಸ್, ನಮ್ಮ ಒಂದು ಸ್ವಲ್ಪ ಬುಕ್ಸ್ ಹೀಗೆಲ್ಲ ಅದಾವು. ಅವನು ನಾನು ಸೆಕ್ಷನ್ ವೈಸ್ ಮಾಡ್ಕೊಂಡಿರ್ತೀನಿ. ಸೊ ಒಂದು ಸರ್ತಿ ಎಲ್ಲ ಧೂಳು ಧೂಳಾಗಿತ್ತು, ಅದನ್ನೆಲ್ಲ ಒರೆಸಿ ಒಂದು ಸರ್ತಿ ಮತ್ತೊಮ್ಮೆ ಎಲ್ಲ ಪ್ರಾಪರ್ ಒಂದೊಂದು ಸೆಕ್ಷನ್ ಮಾಡಿ, ಮತ್ತು ಕ್ಯಾ ಎಷ್ಟೊಂದು ಬುಕ್ಸ್ ಎಲ್ಲ ತುಂಬಿದ್ದು ಅವು ತೆಗ್ದೇ ಇರಲಿಲ್ಲ. ಆಕೆಗೆ ಗೊತ್ತಾಗಂಗಿಲ್ಲ, ಹಂಗೆ ಆಕಿ ಎಲ್ಲ ಇಟ್ಕೊಂಡು ಕೂತ್ ಬಿಡ್ತಾಳೆ. ಸೊ ಯಾವ್ಯಾವ ಬುಕ್ಸ್ ಈಗ ಯೂಸ್ ಇಲ್ಲ, ಯಾವ್ಯಾವ ಅರ್ಧ ಮುರ್ಧ ಏನೇನೋ ಕಡು ಅದು ಎಲ್ಲ ಖರಾಬಾಗಿದ್ದು ಅವನ್ನೆಲ್ಲ ತೆಗೆದ್ಬಿಟ್ಟು ಎಷ್ಟಿಗೆ ಸದ್ಯ ಯೂಸ್ ಅದಾವು, ಎಷ್ಟಿಗೆ ಸದ್ಯ ಚಲೋ ಅದಾವು ಅವನ್ನಷ್ಟ ತೊಗೊಂಡು ಎಲ್ಲ ನೀಟಾಗಿ ಆರ್ಗನೈಸ್ ಮಾಡೀನಿ. ಸೊ ನೋಡ್ರಿ, ಫೈನಲ್ ಲುಕ್ಕು ನಿಮಗೆ ತೋರ್ಸಾಕತ್ತೀನಿ.
ಅಮ್ಮ ಸ್ವಚ್ಛ ಮಾಡತ್ತಾಳು, ನೀ ತಮ್ಮ ಅಕ್ಕ ಕೂಡಿ ಅದನ್ನ ಮತ್ತೆ ಹೊಲಸ್ ಮಾಡ್ರಿ. ನೀ ಚಾಕ್ಲೆ ಇಲ್ಲಿ ಬರ್ಯಾಕತ್ತಿ, ಅಕ್ಕಿ ಗ್ಲೂ ತಕೊಂಡ್ ಕೂತಾಳ. ನಾ ಸ್ವಚ್ಛ ಮಾಡಾಕ ಗುದ್ದಾಡಕತ್ತೇನೆ, ನೀವಿಬ್ರು ಹೊಲಸ್ ಮಾಡಕ್ ಗುದ್ದಾಡಕತ್ತೀರ, ಹೌದಿಲ್ಲ? ಏಯ್ ಚಿಕ್ಕು, ಚಾಕ್ ಬೋರ್ಡ್ ಅತ್ತ ಬೋರ್ಡ್ ತಿಳಿಸ್ಕೊ, ಬೋರ್ಡ್ ತಿಳ್ಕೊಂಡೇನ ಈ ಅನ್ಕೋತ. ಸಣ್ಣ ಗ್ಲೂಗೆ ಎಲ್ಲ ತೆಗಿಬೇಡ, ಅವ್ನು ನೋಡ್ದಂದ್ರ ಭಾಳ ಡೇಂಜರ್ ಐತದ, ಸುಮ್ ಒಳಗಿಡೋದನ್ನೆಲ್ಲ.
ಎಷ್ಟ್ ಚಂದ ಡ್ರಾಯಿಂಗ್ ಮಾಡ್ಯೋ ಎಲ್ಲ.
ಅದ ಹೇಳ್ತಾರಲ್ಲ, ಸ್ವಚ್ಛ ಮಾಡಕ್ ಗುದ್ದಾಡತ್ತೀನಿ, ಅವ್ ಹೊಲಸ್ ಮಾಡಕ್ ಗುದ್ದಾಡತ್ತಾನ.
ಹೂವಾ ಮಸ್ತ್ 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 ಚಾನ್ ಚಾನ್.
ಚೀಕು ಇಲ್ಲ ಅಷ್ಟ ಬರೀ ವರ್ಷಾಗ ಬರ್ತೈತಿ, ಗಾಡಿ ಪಿಡಿ ಮೇಲೆ ಹೋಗ್ಬೇಡ.
ಏನ್ ತೆಗಿಯಕತ್ತಿ ಚಿಕ್ಕು ಅದ? ಚಿಕ್ಕು ಏನ್ ತೆಗಿಯಕತ್ತಿ? ಹಾ, ಇಂಟೀರಿಯರ್ ಡಿಸೈನರ್ದ ಯಾಕೋ ಸ್ವಲ್ಪ ಚಂದ ಆಗಿಲ್ಲ ತಂದ್ ನೀ ಮಾಡತ್ತೇನ್ ಚಿಕ್ಕು? ನಂದ ಡಿಸೈನ್ ನೋಡ್ರಿ, ನೀವೇನ್ ಮಾಡಿಸಿರಿ ಇದು ಇಂಟೀರಿಯರ್ ಡಿಸೈನ್? ಹಾ, ನಂದ ನಂದ ಡಿಸೈನ್ ನೋಡೋಣ ಆತನವ.
ನಂದೊಂದ್ ಕೈ ನಂದೊಂದಿಟ್ ಕೈ ಹತ್ಲಿ.
ಹ್ಮ್, ಮಸ್ತ್ ಐತ್ ಚಿಕ್ಕು. ಹಾ,
ಬ್ಯಾಸ್ಗೆ ಐತಿ, ಫುಲ್ ಸಿಕ್ಕಾಪಟ್ಟೆ ಬಿಸಿಲೈತಿ. ಹಿಂಗಾಗಿ ಮೊನ್ನೆ ಡಿಮಾರ್ಟ್ಗೆ ಹೋಗಿದ್ವಲ್ಲ, ಅವಾಗ ಕೋಕಮ್ ತೊಗೊಂಬಂದೀವಿ. ಸೊ ಈಗ ಶರ್ಬತ್ ಮಾಡ್ಕೊಂಡು ಕುಡಿಯಾಕತ್ತೀವಿ.
ಸಾಕಷ್ಟ, ಇನ್ನೊಂದ್ ಸ್ವಲ್ಪ ಹಾಕ, ನಂಗೆ ಬಕ್ಕಳ ಬೇಕಾಗ್ತತಿ.
ಬಕ್ಳಂದ್ರೆ ಏನ್ ಫುಲ್ ಗ್ಲಾಸ್ ತುಂಬ ಇಲ್ಲ, ಇನ್ನೇನ್ ಪೂರಾ ಸುರು ತಳಗ್ ಬೀಳ್ಬೇಕೇನೆಲ್ಲ, ನಾ ಅರ್ಧ ತಗೊಂಡೇನೆ. ಸಕ್ಕರಿ ಕೋಕಮ್
ಅದ್ ತೋರ್ಸ್ಲಾ ಕೊಕೊಂಡ್ ರಾಜ
ಇದೆಲ್ಲ, ಇದು ಕೋಕಣ್ ಸೈಡ್ ಫುಲ್ ಫೇಮಸ್ ಇದು ಕೋಕಮ್.
ಕೋಕಮ್. ಆದ ಇದ ಕುಡಿಯೋಕ್ಕಿಂತ ಇದು ಬೆಸ್ಟ್ ನೋಡಂದ್ರೆ ಹೆಲ್ದಿ ಆಪ್ಷನ್.
ಹ್ಮ್ ದಿನ ಕುಡಿನು ಸಂಜೆಕ್ ಪೂರಾ ಬ್ಯಾಸಿಗೆ ಮುಗೀತದ.
ಹ್ಮ್ ನಡು ಹಿಂಗ ಹೆಲ್ದಿ ಆಪ್ಷನ್ ಅಂತಂದ ಅದು ರೂಹ್ ಅಫ್ಜಾ ತಂದ್ವಿ.
ನಂಗೆ ಒಟ್ಟ ಸೇರ್ಲಿಲ್ಲ ಅವಾಗ.
ಕರೆನ ಅದು ಎಲ್ಲರಿಗೂ ಸೇರಂಗಿಲ್ಲ ಅದು, ಅಂದ್ರ ಅದ್ರ ಟೇಸ್ಟ್ ಒಂಥರ ಬಾ ಫೇಮಸ್ ಅದು ರೂಹ್ ಅಫ್ಜಾ.
ಖರೆ ಅಷ್ಟ್ಯಾಕ ಫೇಮಸ್ ಐತಂತದ, ನಂಗೆ ಯಾಕೋ ಸೇರ್ಲೇ ಇಲ್ಲ ಅದ.
ಕ್ಯಾಬ್ ಬರತೈತಿಲ್ಲ, ಬಾ ಫಿಟ್ ಐತೆ.
ಈ ಫಿಟ್ಟ ಕೂತದ ಫುಲ್. ಫುಲ್ ಕ್ಲೀನಿಂಗ್ ಕೆಲಸ ನಡ್ದೈತಿ. ಆ ಕಡೆಯಿಂದ ಮ್ಯಾಲ ಇರೋದು ಕೆಳಗಿರೋದು, ಒಮ್ಮೆ ಚಿಕ್ಕು ನಡಿದು ಒಮ್ಮೆ ಸಾನು ನಡಿದು ಮಾಡ್ಕೋತ ಕೆಟ್ಟ ಈಗ ಸದ್ಯ ದಣು ಬಂದಿತ್ತು. ಯಾಕಂದ್ರೆ ಈಗ ನಡು ಬ್ರೇಕ್ ತೊಗೊಂಡು ಚಿಕ್ಕುಗ್ ಮತ್ತೆಲ್ಲ ಸರ್ಲೆಕದು ಹಾಕೋದಿತ್ತು, ಅದೆಲ್ಲ ತಿನಿಷ್ನಿ ಸಾನುಗ್ ಊಟ ಮಾಡಿಸೋದಿತ್ತು, ಸಾನುಗೆಲ್ಲ ಊಟಕ್ಕೆ ಹಚ್ಕೊಟ್ನಿ. ಸೊ ನಮ್ಮ ಸಾನು ಈಗ ಸದ್ಯ ಡ್ರಾಯಿಂಗ್ ತಕ್ಕೋತ ಕೂತಾಳು.
ಮಸ್ತ್ ಮಸ್ತ್ ನೈಸ್. ಸೊ ಬರ್ರಿ ಎಲ್ಲರೂ ಮಸ್ತ್ ಕೋಕಮ್ ಶರ್ಬತ್ ಕುಡಿನು. ಇಂಥ ಬಿಸ್ಲಾಗ ಈ ರೀತಿ ಕೋಕಮ್ ಶರ್ಬತ್ ಅದು ಕುಡಿಯಕ್ಕೆ ಮಸ್ತ್ ಮಜಾ ಬರ್ತೈತಿ.
ಬಿಸ್ಲಾಗ ಟಯರ್ಡ್ ಆದಾಗ.
ಹ್ಮ್ ಮಸ್ತ್ ಆಗೈತಿ. ಫೈನಲಿ ಸ್ಟಡಿ ಟೇಬಲ್ದೆಲ್ಲ ಕ್ಲೀನಿಂಗ್ ಕಂಪ್ಲೀಟ್ ಆಯಿತು. ಆಹಾ, ಈಗ ಎಷ್ಟು ಚಲೋ ಅನ್ಸಕತ್ತೈತಿ ನೋಡಕ್ಕೆ. ಯಪ್ಪ, ಮುಂಜಾನೆ ಫುಲ್ ಕೆಟ್ಟ ತುಂಬಿತ್ತು ನಾ ಸ್ವಚ್ಛ ಮಾಡೋಕಿತ್ತ ಫಸ್ಟ್. ಇದೆಲ್ಲ ನಮ್ಮ ಚಿಕ್ಕು ಮಾಡ್ಯಾನು, ಇದನ್ನ ಒರೆಸ್ತೀನಿ ಈಗ. ಹಾಂ, ಮಸ್ತ್ ಅನ್ಸಕೈತಿ ಈಗ ಒಂದು ಸ್ವಲ್ಪ ಖಾಲಿ ಖಾಲಿ ಜಾಗ ನೋಡಿ. ಇದು ಈ ರೀತಿ ಎಲ್ಲ ಅರೇಂಜ್ ಮಾಡೀನಿ. ಪೆನ್ಸಿಲ್ಸ್, ಮಾರ್ಕರ್, ಶಾರ್ಪ್ನರ್, ರಬ್ಬರ. ಆಮೇಲೆ ಇಲ್ಲಿ ಮ್ಯಾಲೆ ಒಂದು ಕಪಾಟ್ ಐತಲ್ಲ, ಸೊ ಇಲ್ಲಿ ಎಲ್ಲ ಬುಕ್ಸ ಮತ್ತು ಸ್ವಲ್ಪ ನಮ್ಮೂನು ಅದಾವ ಇದ್ರೊಳಗೆ ಸಾಮಾನ. ಅಕ್ಕಿನೂ ನಮ್ಮ ಬುಕ್ಸ ಮಿಕ್ಸ್ ಮಾಡಿ ಚಂದಂಗೆ ಇಟ್ಟಿನಿ. ಅಕ್ಕಿದೊಂದು ಸೆಕ್ಷನ್ ಮಾಡೀನಿ, ನಮ್ದೊಂದು ಸೆಕ್ಷನ್ ಮಾಡೀನಿ. ಈಗ ಹೊರಗೆ ಪ್ಯಾಸೇಜ್ ಒಳಗೆ ನಮ್ಮದು ಶೂ ರ್ಯಾಕ್ ಐತಿ, ಅದನ್ನು ಕ್ಲೀನ್ ಮಾಡಾಕತ್ತೀನಿ. ನಮ್ದೇನು ಮನೆ ನಾವು ಕನ್ಸ್ಟ್ರಕ್ಷನ್ ಮಾಡಿ ಇಂಟೀರಿಯರ್ ಅದು ಎಲ್ಲ ಮಾಡಿಸಿದ್ವಲ್ಲ, ಅವಾಗ ಇಂಟೀರಿಯರ್ ಮಾಡ್ಸಕ್ಕಂತ ಏನು ಮಟೀರಿಯಲ್ ತಂದಿದ್ವಿ ಅದ್ರ ಒಳಗನ ಒಂದು ಸ್ವಲ್ಪ ಮಟೀರಿಯಲ್ ಉಳ್ದಿತ್ತು. ಅದು ಉಳ್ದಿದ್ದ ಮಟೀರಿಯಲ್ ಒಳಗನ ವಿನಯ್ ಅವರು ಈ ರೀತಿ ಒಂದು ಶೂ ರ್ಯಾಕ್ ಮಾಡಿಸಿದ್ರು. ಮತ್ತು ಮಾಡ್ಸಿದ್ದಕ್ಕೆ ಭಾಳ ಚಲೋ ಆಗೈತಿ, because ನಮಗೆ ಭಾಳ ಯೂಸ್ಫುಲ್ ಆಗೈತಿ. ಇಲ್ಲಾಂದ್ರೆ ನಾವು ಇಷ್ಟೆಲ್ಲ ಚಪ್ಪಲ ಶೂಸ ಎಲ್ಲಿಡ್ತಿದ್ವೋ ಏನೋ ಅನ್ನೋರ್ಗತ್ಲೆ ಆಗಿತ್ತು. ಅದರ್ವೈಸ್ ಮತ್ತು ನಮಗೆ ಪರ್ಚೇಸ್ ಮಾಡಬೇಕಾಗಿತ್ತು. ಬಟ್ ಇದು ಅಗದಿ ಚಂದ ಮಸ್ತ್ ಆಗೈತಿ, ಸೆಟ್ ಔಟು ಆಗೈತಿ ಮತ್ತು ನಮಗೆ ಅಗದಿ ಸಫಿಷಿಯಂಟ್ ಜಾಗ ಇರುವಂಗೂ ಆಗೈತಿ. ಬಟ್ ಈಗ ಸದ್ಯ ಪ್ರಾಬ್ಲಮ್ ಏನಾಗೈತೆ ಅಂದ್ರೆ ಎಲ್ಲಾರ ಚಪ್ಪಲ್ ಶೂಸ್ ಎಲ್ಲ ಮಿಕ್ಸ್ ಆಗಿಬಿಟ್ಟವು. ಯಾರು ಎಲ್ಲಿ ಜಾಗ ಕಾಣಿಸ್ತೈತೆ ಅಲ್ಲಿ ಇಟ್ಟು ಬಿಡ್ತಿದ್ರು ಎಷ್ಟು ದಿನ. ಸೊ ಹಿಂಗಾಗಿ ಹಂಗೆ ಬ್ಯಾಡ, ಎಲ್ಲಾರ್ದು ಒಂದೊಂದು ಖಾನೆ ಮಾಡಿದ್ನಂದ್ರೆ ಚಿಕ್ಕು ಸಾನುಗ್ನು ಗೊತ್ತಾಗ್ತೈತಿ ಅವರು ಶೂಸ್ ಎಲ್ಲಿ ಅದಾವು, ಅವ್ನ ಎಲ್ಲಿ ಇಡಬೇಕು. ಆಮೇಲೆ ನಮಗೂ ಗೊತ್ತಾಗ್ತೈತಿ ಯಾವ ರೆಗ್ಯುಲರ್ ಯೂಸ್ ಅದಾವು, ಯಾವ ಹೊಸಾವು ಅದಾವು. ಹೀಗೆಲ್ಲ ಪ್ರಾಪರ್ ಅದನ್ನು ಚಂದಂಗೆ ಮಾಡೋನು. ಮತ್ತು ಧೂಳು ಧೂಳು ಭಾಳ ಆಗಿತ್ತು, ಎಲ್ಲಾನ ಚಂದಂಗೆ ಸ್ವಚ್ಛ ಮಾಡಿದ್ರೆ ಆಯಿತು ಅಂತ ಇವತ್ತು ಇದು ಕೆಲಸ ಕೈಯಾಗ ತೊಗೊಂಡೀನಿ. ಎಲ್ಲ ಫಸ್ಟ್ ಚಪ್ಪಲ್ ಶೂಸ್ ಎಲ್ಲ ಹೊರಗೆ ತೆಗೆದು ಎಲ್ಲ ಕ್ಲೀನ್ ಮಾಡೀನಿ. ಇದ್ರೊಳಗೂ ನಮ್ಮ ಚಿಕ್ಕು ಸಾನುದು ನನಗೆ ಹೆಲ್ಪ್ ಮಾಡಬೇಕು ಅವ್ರು. ನಾ ಅವರಿಬ್ಬರು ನನಗೆ ಹೆಲ್ಪ್ ಮಾಡಲಿಲ್ಲ ಅಂದ್ರೆ ನನ್ನ ಕೆಲಸನ ಕಂಪ್ಲೀಟ್ ಆಗಂಗಿಲ್ಲ ನೋಡ್ರಿ. ಇದ್ರೊಳಗೂ ನಡು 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 ಅವ್ರದನ ಜಾಸ್ತಿ ಕೆಲಸ ಇರ್ತೈತಿ. ಹೀಗಾಗಿ ನನಗಂತೂ ಯಾವುದರೇ ಒಂದು ಕೆಲಸ ಮಾಡಾಕತ್ನಿ ಅಂದ್ರೆ ಅದ್ರ ಡಬ್ಬಲ್ ತಿಬ್ಬಲ್ ಟೈಮ್ ಒಂದು ಕೆಲ್ಸಕ್ಕನ ಕೊಡಬೇಕಾಗ್ತೈತಿ. ಅವ್ರನ್ನ ಅಗ್ದಿ ಸಮಾಧಾನಲೆ ನೋಡ್ಕೋತ ಇದನ್ನು ಮಾಡ್ಕೋತ, because ನಂಗೆ ಚೀರಾಡ್ಕೋತ ಒದರಾಡ್ಕೋತ ಕೆಲಸ ಮಾಡೋದಂದ್ರೆ ಒಲ್ಲಾಗ್ಬಿಡ್ತೈತಿ. ಅದರಿಂದ ಮತ್ತು ನಂದು ತಲೆ ನುಸ್ಸಾಕ ಚಾಲು ಆಗ್ತೈತಿ. ಹಿಂಗಾಗಿ ನಾನು ಅವ್ರು ಏನು ಮಾಡ್ತಾರೆ ಮಾಡ್ಕೊಳಕ್ಕೆ ಅಂತ ಹೇಳಿ ಅವ್ರಿಗೆ ರಮಸ್ಕೋತನ ಮಾಡ್ತೀನಿ ಕೆಲಸನ.
ಸೊ ಫಸ್ಟೆಲ್ಲ ಕ್ಲೀನ್ ಮಾಡಿ ಆಮೇಲೆ ಯಾವ ರೆಗ್ಯುಲರ್ ಯೂಸ್ ಅದಾವಲ್ಲ ಅವನಷ್ಟೇ ಇಲ್ಲಿ ಇಟ್ಕೊಂಡಿವಿ. ಮತ್ತು ಯಾವಾಗ ದಿನ ಹೊಸವದಾವು, ಯಾವಾಗರೆ ಒಮ್ಮೆ ಹಾಕೋತೀವಿ ಅಂತ ಅನ್ನೋರು ಮ್ಯಾಲೆ ಟೆರೆಸ್ಗೆ ಹೋಗೋ ಮುಂದೆ ಮತ್ತೊಂದು ಕಪಾಟ್ ಮಾಡಿಸೀವಿ, ಅಲ್ಲಿ ಒಯ್ದು ಇಟ್ಬಿಟ್ಟಿನಿ ಎಲ್ಲ ಪ್ಲಾಸ್ಟಿಕ್ ಒಳಗೆ ಪ್ಯಾಕ್ ಮಾಡಿ. ಸೊ ಈಗ ಎಲ್ಲ ಪ್ರಾಪರಾಗಿ ಖಾಲಿ ಆಯಿತು. ಚಿಕ್ಕೊಂದು ಒಂದು ಬೇರೆ, ಸಾನುದೊಂದು ಬೇರೆ, ನಂದೊಂದು ಬೇರೆ, ವಿನಯವ್ರದ್ದೊಂದು ಬೇರೆ, ಹೀಗಾಗಿ ಪಟ ಪಟ ಇನ್ನು ಈಸಿಲಿ ಸಿಗ್ತಾವೆ. ಸೊ ಈಗ ನೋಡ್ರಿ ಮಸ್ತ್ ಅನ್ಸಾಕಾಯ್ತು. ಕ್ಲೀನಿಂಗ್ ಮಾಡಿದ್ಮೇಲೆ ಒಂದು ಗೊತ್ತಿಲ್ಲ, ಒಂದು ಹೊಸ ಎನರ್ಜಿ ಬಂದಂಗೆ ಆಗ್ತೈತಿ, ಹೊಸ ವೈಬ್ಸ್ ಬಂದಂಗೆ ಆಗ್ತೈತಿ, ಏನೋ ಒಂಥರ ಸಮಾಧಾನ ಫೀಲ್ ಆಗ್ತೈತಿ, ಚಲೋ ಚಲೋ ಫೀಲ್ ಆಗಕ್ಕೆ ಶುರು ಆಗ್ತೈತಿ.
ಸೊ ಇವತ್ತಿನ ಕ್ಲೀನಿಂಗ್ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಸ್ಟಡಿ ಟೇಬಲ್ ಎಲ್ಲ ಕ್ಲೀನ್ ಆಯಿತು. ಇನ್ನು ಹೆಂಗೆ ಆರ್ಗನೈಸ್ ಮಾಡಿಟ್ಟೈತೆ ಹಂಗೆ ಇಟ್ಕೊಳ್ದ. ಎಲ್ಲಿಂದ ಸಾಮಾನು ತೊಗೊಂಡಿರ್ತಿ ಮತ್ತು ವಾಪಸ್ ಅಲ್ಲೇನ ಚಂದಂಗೆ ಇಡೋದ, ಹಂಗೆ ಇಡ್ತಾಳಾಕೆ ಆ್ಯಕ್ಚುಲಿ ಎಲ್ಲನೂ. ಬಟ್ ಈಗ ರೀಸೆಂಟ್ಲಿ ಆಕಿದೊಂದು ಸ್ವಲ್ಪ ಸ್ಕೂಲದ ಪ್ರಾಜೆಕ್ಟ್ ವರ್ಕ್, ಎಕ್ಸಾಮ್ಸ್ ಅದು ಎಲ್ಲ ಆಗಿ ನೋಡಿದ್ರಿ ನೀವು <laughs> ಹೆಂಗೆ ಹಾಲತ್ ಮಾಡಿದ್ಲ ಅನ್ನೋದು. ಆಮೇಲೆ ಶೂ ರ್ಯಾಕ್ ಎಷ್ಟು ದಿನ ಆಯಿತು ಕ್ಲೀನ್ ಮಾಡೋದಿತ್ತು, ಸೊ ಅದೂ ಎಲ್ಲ ಆಯಿತು. ಇನ್ನು ನನಗೆ ಇಡೀ ಮನಿದು ಒಂದು ಸ್ವಲ್ಪ ಎಲ್ಲ ಫರ್ನಿಚರ್ ಒರೆಸ್ಕೊಳ್ದಿತ್ತು. ಯಾಕಂದರೆ ಇಂಟೀರಿಯರ್ದು ಹೆಂಗಿರ್ತೈತೆ ಅಂದ್ರೆ ಭಾಳ ಮೇಂಟೆನೆನ್ಸ್ ಮಾಡ್ಬೇಕಾಗ್ತೈತಿ. ಅದ್ರವೈಸ್ ಇಷ್ಟು ಧೂಳು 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 ಕಾಣ್ತೈತಲ್ಲ, ಬರೀ ಒರೆಸ್ಕೋತಿರ್ಬೇಕು ಬರೀ ಒರೆಸ್ಕೋತಿರ್ಬೇಕು ಅಂದ್ರನ ನಾವು ಇಲ್ಲಿ ಶಿಫ್ಟ್ ಆಗಕ್ಕೆ ಬಂದಾಗ ಹೆಂಗೆ ಅಗ್ದಿ ಚಂದ ಶೈನ್ ಆಗ್ತಿತ್ತಲ್ಲ, ಆ ರೀತಿ ಶೈನ್ ಹಾಕೋತ ಇರ್ತೈತಿ. ಇದು ಹಿಂಗೆ ಮ್ಯಾಲೆ ಬಂದೈತೆ ಬಾಬು, ಸೋಫಾದಿಂದ ಹೋಗ್ಬೇಕಿತ್ತು ಕರ್ಟನ.
ನಾನು ಚೆನ್ನಾಗಿ ಇದು ಮಾಡಿಲ್ಲ ಕಾಣಿಸ್ತದೆ.
ಹಾಂ, ಆಮೇಲೆ ಏನಾಯ್ತಂದ್ರೆ ನನಗೂ ಫುಲ್ ಈಗ ಫರ್ನಿಚರ್ ಎಲ್ಲ ಒರ್ಸಕ್ಕೆ ಈಗ ಅಷ್ಟೊಂದು ಶಕ್ತಿ ಉಳ್ದಿಲ್ಲ, ಟಯರ್ಡ್ ಫೀಲ್ ಆಗತೈತಿ. ಹಿಂಗಾಗಿ ನಾಳೆ ಮಾಡಿದ್ರೆ ಆಯ್ತು ಅಂತ ವಿಚಾರ ಮಾಡ್ಕೊಂಡೇನಿ. ಯಾಕಂದ್ರೆ ಈಗ ಸಾನೊಂದು ಫರ್ನಿಚರ್ ಒರ್ಸೋದಿತ್ತು.
ಏನು?
ಸೊ ಸಾನೊಂದು ಎಕ್ಸಾಮು ನಡ್ದಾವಲ್ಲ, ಸೊ ಸಾನುಗೆ ಒಂದು ಸ್ವಲ್ಪ ನಾನು ಈಗ ರಿವಿಷನು ಮಾಡಿಸ್ಬೇಕು, ನೆಕ್ಸ್ಟ್ ಪೇಪರ್ದು ಹಾಕಿದ್ದು ಅಭ್ಯಾಸ ತೊಗೋಬೇಕು. ಮತ್ತು ಏನಾಗ್ತೈತಿ ಅಂದ್ರೆ ನಾರ್ಮಲ್ ಕ್ಲೀನಿಂಗ್ ಮಾಡೋದು ಬೇರೆ, ಮತ್ತು ನಮ್ಮ ಚಿಕ್ಕುನ್ ಜೊತೆ ಅವ್ನು ಹಿಡ್ಕೋತ ಕ್ಲೀನಿಂಗ್ ಮಾಡೋದು ಬೇರೆ.
ಬರ್ಸ್ಕೊ.
ಅವ್ನು ಹಿಡ್ಕೊಂಡು ಮಾಡೋ ತನಕ ಡಬ್ಬಲ್ ತಿಬ್ಬಲ್ ಎನರ್ಜಿ ಹಾಕಬೇಕಾಗ್ತೈತಿ. ಸೊ ಹಿಂಗಾಗಿ ಫುಲ್ ಈಗ ನಂಗೆ ಟಯರ್ಡ್ ಫೀಲ್ ಆಗಾಕತ್ತೈತಿ. ಏನು ಹೇಳಕ್ಕಿದ್ದೀನಿ
ನಾನು ಕೇಳ್ತೀನಿ, ಪೆಹ್ಲೆ ಏಟ್ ಡೇ ಸ್ಕೂಲ್ ಇತ್ತು, ಈಗ ಬರೀ two day school, two day school.
ಆತಲ್ಲ, ಮತ್ತು ಒಂದು ಲಾಸ್ಟ್ ಪೇಪರ್ ಮುಗಿದ್ರೆ ಮುಗಿತೀನಿ, ಎಕ್ಸಾಮ್ ಮುಗೀತು, ವೆಕೇಶನ್ ಸ್ಟಾರ್ಟ್ ಇನ್ನು.
ಮುಗೀತು, ಮತ್ತು ಮುಗೀತು, ನಾ ಜಲ್ದಿ ಸುಟಿದಾಗ ಹೋಗಿದ್ದೀನಿ.
ಹ್ಞೂ ಸೊ ಹಿಂಗಾಗಿ ಇನ್ನು ಸಾನೊಂದು ಅಭ್ಯಾಸ ಅದು ತೊಗೋಬೇಕು. ಚಿಕ್ಕು ಈಗ ಜಸ್ಟ್ ಮಲ್ಕೊಂಡ, ಅವನ್ನೆಲ್ಲ ಮಲಗಿಸಿ ಬನ್ನಿ. ಅವನು ಫುಲ್ ಟಯರ್ಡ್ ಆಗಿದ್ದ ಇಡೀ ದಿನ ಓಡಾಡಿ ಓಡಾಡಿ, ಹಿಂಗಾಗಿ ಈಗ ಮಲ್ಕೊಂಡ. ಸೊ ಚಲೋ, ಇವತ್ತಿನ ವ್ಲಾಗನ್ನು ಇಲ್ಲಿಗ ಮುಗಿಸ್ತೀನಿ. ಹೋಪ್ ಸೊ ನಿಮಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.
ಬಾಯ್.